ಇವತ್ತು ಇವತ್ತು ನಾಳೆಲ್ಲ ನಿಗಮ ಮಂಡಳಿಗಳು ಫೈನಲ್ ಆಗುತ್ತೆ.
ನೋಡ್ಬೇಕ್ರಿ, ಏನೋ ಡೆಲ್ಲಿಗೆ ಹೋಗಿದ್ದಾರೆ, ಆದರೆ ಒಳ್ಳೇದೇ. ಓಕೆ.
ಲೋಕಸಭೆ ಲೋಕಸಭೆಗೆ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ನಿಗದಿಯಾಗಿತ್ತು.
ಹಾಗಿದ್ರೆ ಇನ್ನೊಂದು ಎರಡು ಮೂರು ಸ್ಟಾ ವೇಟ್ ಮಾಡ್ತಾ ಇದೀವಿ. ಸೋಮವಾರ ಕಳಿಸ್ತೀವಿ ಎಲ್ಲ ಕೂಡಿ ಸೋಮವಾರವರೆಗೆ.
ಕುಟುಂಬದಿಂದ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಯಾವ್ದ್ರೆ? ಹಾಂ.
ಕುಟುಂಬದಿಂದ ಯಾರಾದ್ರೂ?
ಇಲ್ಲ ಇಲ್ಲ.
ಏನಾದರೂ ಲಿಸ್ಟ್ ಬಂತಾ ಸರ್ ಹೆಸರು?
ಕೊಟ್ಟಿದ್ದಾರೆ, ಈಗಾಗಲೇ ಅರ್ಜಿ ಬರ್ತಾ ಇದೆ ಎರಡು ಅಧ್ಯಕ್ಷ ಕಡೆ. ಸೋಮವಾರ ದಿವಸ ಅಂತಿಮಗೊಳಿಸಿ ಕಳಿಸಿ ವ್ಯವಸ್ಥೆ ಮಾಡ್ತೀವಿ.
ಗೆಲ್ಲೋ ಅಭ್ಯರ್ಥಿಗೆ ಆದ್ಯತೆ ಕೊಡ್ತೀವಿ ಸರ್. ಗೆಲ್ಲೋ
ಗೆಲ್ಲೋದು ಹೇಳಿದಿಲ್ಲ, ಗೆಲ್ಲೋದು ಮಾತ್ರ.
ಇವತ್ತು ಇವತ್ತು ನಾಳೆಲ್ಲ ನಿಗಮ ಮಂಡಳಿಗಳು ಫೈನಲ್ ಆಗುತ್ತೆ.
ನೋಡ್ಬೇಕ್ರಿ, ಏನೋ ಡೆಲ್ಲಿಗೆ ಹೋಗಿದ್ದಾರೆ, ಆದರೆ ಒಳ್ಳೇದೇ. ಓಕೆ.
ಲೋಕಸಭೆ ಲೋಕಸಭೆಗೆ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ನಿಗದಿಯಾಗಿತ್ತು.
ಹಾಗಿದ್ರೆ ಇನ್ನೊಂದು ಎರಡು ಮೂರು ಸ್ಟಾ ವೇಟ್ ಮಾಡ್ತಾ ಇದೀವಿ. ಸೋಮವಾರ ಕಳಿಸ್ತೀವಿ ಎಲ್ಲ ಕೂಡಿ ಸೋಮವಾರವರೆಗೆ.
ಕುಟುಂಬದಿಂದ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಯಾವ್ದ್ರೆ? ಹಾಂ.
ಕುಟುಂಬದಿಂದ ಯಾರಾದ್ರೂ?
ಇಲ್ಲ ಇಲ್ಲ.
ಏನಾದರೂ ಲಿಸ್ಟ್ ಬಂತಾ ಸರ್ ಹೆಸರು?
ಕೊಟ್ಟಿದ್ದಾರೆ, ಈಗಾಗಲೇ ಅರ್ಜಿ ಬರ್ತಾ ಇದೆ ಎರಡು ಅಧ್ಯಕ್ಷ ಕಡೆ. ಸೋಮವಾರ ದಿವಸ ಅಂತಿಮಗೊಳಿಸಿ ಕಳಿಸಿ ವ್ಯವಸ್ಥೆ ಮಾಡ್ತೀವಿ.
ಗೆಲ್ಲೋ ಅಭ್ಯರ್ಥಿಗೆ ಆದ್ಯತೆ ಕೊಡ್ತೀವಿ ಸರ್. ಗೆಲ್ಲೋ
ಗೆಲ್ಲೋದು ಹೇಳಿದಿಲ್ಲ, ಗೆಲ್ಲೋದು ಮಾತ್ರ.
ಇವತ್ತು ಇವತ್ತು ನಾಳೆಲ್ಲ ನಿಗಮ ಮಂಡಳಿಗಳು ಫೈನಲ್ ಆಗುತ್ತೆ.
ನೋಡ್ಬೇಕ್ರಿ, ಏನೋ ಡೆಲ್ಲಿಗೆ ಹೋಗಿದ್ದಾರೆ, ಆದರೆ ಒಳ್ಳೇದೇ. ಓಕೆ.
ಲೋಕಸಭೆ ಲೋಕಸಭೆಗೆ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ನಿಗದಿಯಾಗಿತ್ತು.
ಹಾಗಿದ್ರೆ ಇನ್ನೊಂದು ಎರಡು ಮೂರು ಸ್ಟಾ ವೇಟ್ ಮಾಡ್ತಾ ಇದೀವಿ. ಸೋಮವಾರ ಕಳಿಸ್ತೀವಿ ಎಲ್ಲ ಕೂಡಿ ಸೋಮವಾರವರೆಗೆ.
ಕುಟುಂಬದಿಂದ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಯಾವ್ದ್ರೆ? ಹಾಂ.
ಕುಟುಂಬದಿಂದ ಯಾರಾದ್ರೂ?
ಇಲ್ಲ ಇಲ್ಲ.
ಏನಾದರೂ ಲಿಸ್ಟ್ ಬಂತಾ ಸರ್ ಹೆಸರು?
ಕೊಟ್ಟಿದ್ದಾರೆ, ಈಗಾಗಲೇ ಅರ್ಜಿ ಬರ್ತಾ ಇದೆ ಎರಡು ಅಧ್ಯಕ್ಷ ಕಡೆ. ಸೋಮವಾರ ದಿವಸ ಅಂತಿಮಗೊಳಿಸಿ ಕಳಿಸಿ ವ್ಯವಸ್ಥೆ ಮಾಡ್ತೀವಿ.
ಗೆಲ್ಲೋ ಅಭ್ಯರ್ಥಿಗೆ ಆದ್ಯತೆ ಕೊಡ್ತೀವಿ ಸರ್. ಗೆಲ್ಲೋ
ಗೆಲ್ಲೋದು ಹೇಳಿದಿಲ್ಲ, ಗೆಲ್ಲೋದು ಮಾತ್ರ.
ಇವತ್ತು ಇವತ್ತು ನಾಳೆಲ್ಲ ನಿಗಮ ಮಂಡಳಿಗಳು ಫೈನಲ್ ಆಗುತ್ತೆ.
ನೋಡ್ಬೇಕ್ರಿ, ಏನೋ ಡೆಲ್ಲಿಗೆ ಹೋಗಿದ್ದಾರೆ, ಆದರೆ ಒಳ್ಳೇದೇ. ಓಕೆ.
ಲೋಕಸಭೆ ಲೋಕಸಭೆಗೆ ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ನಿಗದಿಯಾಗಿತ್ತು.
ಹಾಗಿದ್ರೆ ಇನ್ನೊಂದು ಎರಡು ಮೂರು ಸ್ಟಾ ವೇಟ್ ಮಾಡ್ತಾ ಇದೀವಿ. ಸೋಮವಾರ ಕಳಿಸ್ತೀವಿ ಎಲ್ಲ ಕೂಡಿ ಸೋಮವಾರವರೆಗೆ.
ಕುಟುಂಬದಿಂದ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಯಾವ್ದ್ರೆ? ಹಾಂ.
ಕುಟುಂಬದಿಂದ ಯಾರಾದ್ರೂ?
ಇಲ್ಲ ಇಲ್ಲ.
ಏನಾದರೂ ಲಿಸ್ಟ್ ಬಂತಾ ಸರ್ ಹೆಸರು?
ಕೊಟ್ಟಿದ್ದಾರೆ, ಈಗಾಗಲೇ ಅರ್ಜಿ ಬರ್ತಾ ಇದೆ ಎರಡು ಅಧ್ಯಕ್ಷ ಕಡೆ. ಸೋಮವಾರ ದಿವಸ ಅಂತಿಮಗೊಳಿಸಿ ಕಳಿಸಿ ವ್ಯವಸ್ಥೆ ಮಾಡ್ತೀವಿ.
ಗೆಲ್ಲೋ ಅಭ್ಯರ್ಥಿಗೆ ಆದ್ಯತೆ ಕೊಡ್ತೀವಿ ಸರ್. ಗೆಲ್ಲೋ
ಗೆಲ್ಲೋದು ಹೇಳಿದಿಲ್ಲ, ಗೆಲ್ಲೋದು ಮಾತ್ರ.
ಓಕೆ.